ಕಲ್ಲು ಗಣಿಗಾರಿಕೆಯಿಂದ ಕೆಂಗೆಟ್ಟಿರುವ ನೆಹರು ನಗರ ಗ್ರಾಮದ ದಲಿತ ಕುಟುಂಬದವರು. ಕಲ್ಲು ಗಣಿಗಾರಿಕೆಯನ್ನು ತಡೆಯಬೇಕಾದ ಸರ್ಕಾರ ಮತ್ತು ಅಧಿಕಾರಿಗಳ ನಿರ್ಲಕ್ಷ್ಯ ಎಗ್ಗಿಲ್ಲದೆ ಸಾಗಿದೆ. ಇದರಿಂದಾಗಿ ಭಯದ ವಾತಾವರಣದಲ್ಲಿ ನಲುಗಿ ತತ್ತರಿಸುತ್ತಿರುವ ನೆಹರು ನಗರ ಗ್ರಾಮದ ದಲಿತ ಕುಟುಂಬಗಳು. ಅರಕಲಗೂಡಿನ ಕಸಬಾ ಹೋಬಳಿ ಉಳಿವಾಲ ಗ್ರಾಮ ಈ ಹಿಂದೆ ಹೇಮಾವತಿ ಜಲಾಶಯದ ಹಿನ್ನೀರಿನಲ್ಲಿ ಮೀನುಗಳನ್ನು ಕಳೆದುಕೊಂಡ ದಲಿತ ಕುಟುಂಬಸ್ಥರಿಗೆ ಇದೇ ಅರಕಲಗೂಡು ತಾಲೂಕಿನ ಕೆಲವು ಕಡೆ ವಸತಿ ಜಮೀನುಗಳನ್ನು ನೀಡಲಾಗಿತ್ತು. ಕೊಣನೂರು ಹೋಬಳಿಗೆ ಸೇರಿದ ಈ ನೆಹರು ಗ್ರಾಮ ಒಂದು ಈ ಗ್ರಾಮದಲ್ಲಿ ಸುಮಾರು ಮುನ್ನೂರು ಜನಸಂಖ್ಯೆ ಹೊಂದಿದ್ದು ನೂರು ಮನೆಗಳನ್ನು ಹೊಂದಿರುವ ದಲಿತ ಕುಟುಂಬಗಳಿವೆ. ಸರ್ಕಾರದ ಮೂಲಭೂತ ಸೌಕರ್ಯಗಳ ಕೊರತೆಯನ್ನು ಎದುರಿಸುತ್ತಿರುವ ಈ ಗ್ರಾಮಸ್ಥರು ಕಳೆದ ಹನ್ನೊಂದು ವರ್ಷಗಳಿಂದ ಸರ್ವೆ ನಂಬರ್ ನೂರ ಹದಿನಾರರಲ್ಲಿ ನಡೆಯುತ್ತಿರುವ ಕಲ್ಲು ಗಣಿಗಾರಿಕೆಗಳ ಪೆಡಂಭೂತ ಬೆನ್ನು ಹತ್ತಿ ಗ್ರಾಮದ ಶಾಂತಿ ನೆಮ್ಮದಿಯನ್ನು ಕಿತ್ತುಕೊಂಡ ಭಯಭೀತರನ್ನಾಗಿಸಿದೆ. ಸಾವು ಬದುಕಿನ ನಡುವೆ ಜೀವಿಸುವಂತಾಗಿದೆ. ಕಿರಿಯ ಪ್ರಾಥಮಿಕ ಶಾಲೆಗೆ ಹದಿನಾರು ಮಕ್ಕಳು ಹಾಗೂ ಅಂಗನವಾಡಿಗೆ ಹತ್ತರಿಂದ ಹನ್ನೆರಡು ಮಕ್ಕಳು ಬರುತ್ತಿದ್ದು, ಅತಿ ಸಮೀಪದಲ್ಲಿ ನಡೆಯುತ್ತಿರುವ ಕಲ್ಲು ಗಣಿಗಾರಿಕೆಗಳ ಭಯಾನಕ ಸ್ಫೋಟಕಗಳಿಂದ ಶಾಲೆಯಲ್ಲಿ ಪುಟ್ಟ ಮಕ್ಕಳು ಕುಳಿತು ಪಾಠ ಕೇಳಲು ಅಸಾಧ್ಯವಾಗಿ ಭಯಭೀತರನ್ನಾಗಿಸಿದೆ. ಇನ್ನು ಕಲ್ಲು ಗಣಿಗಾರಿಕೆಗಳಿಂದ ಬರುತ್ತಿರುವ ವಿಪರೀತ ಧೂಳಿನಿಂದಾಗಿ ಪುಟ್ಟ ಮಕ್ಕಳಿಗೆ ಉಸಿರಾಟಕ್ಕೆ ತೊಂದರೆಯಾಗುತ್ತಿದ್ದು, ಸರಿಯಾಗಿ ಊಟ ಮಾಡಲು ಸಾಧ್ಯವಾಗುತ್ತಿಲ್ಲ. ಇದರಿಂದ ಪೋಷಕರು ಮಕ್ಕಳನ್ನು ಇತ್ತೀಚೆಗೆ ಶಾಲೆಗೆ ಕಳುಹಿಸುತ್ತಿಲ್ಲ. ಆದರ್ಶ ಸರ್ಕಾರಿ ಪಾಠಶಾಲೆ ಎನಿಸಿಕೊಂಡಿದ್ದ ಈ ಶಾಲೆಗಳು ಮುಚ್ಚಿ ಹೋಗುವ ಹಂತ ತಲುಪಿದೆ. ಸರ್ವೆ ನಂಬರ್ ನೂರ ಹದಿನಾರರಲ್ಲಿ ನಡೆಯುತ್ತಿರುವ ನಿನ್ನ ಕಲ್ಲು ಗಣಿಗಾರಿಕೆಗಳನ್ನು ಸ್ಥಗಿತಗೊಳಿಸಿ ನೆಹರು ನಗರದ ದಲಿತ ಕುಟುಂಬಗಳಿಗೆ ರಕ್ಷಣೆ ನೀಡುವಂತೆ ಸತತ ಹನ್ನೊಂದು ವರ್ಷಗಳಿಂದ ಸಂಬಂಧಿಸಿದಂತೆ ಎಲ್ಲ ಇಲಾಖೆಗಳಿಗೆ ಮನವಿ ಪತ್ರ ಸಲ್ಲಿಸಿದರೂ ಯಾವುದೇ ಪ್ರಯೋಜನವಾಗುತ್ತಿಲ್ಲ. ಕಾರಣ ಈ ಗಲ್ಲು ಗಣಿಗಾರಿಕೆಗಳ ಹಣಬಲ, ರಾಜಕೀಯ ಬಲ, ಗೂಂಡಾ ಬಲಗಳಿಂದ ಇಡೀ ಗ್ರಾಮದಲ್ಲಿರುವ ಪರಿಶಿಷ್ಟ ದಲಿತ ಕುಟುಂಬಗಳು ತತ್ತರಿಸಿ ಹೋಗಿದೆ. ಅಷ್ಟಕ್ಕೂ ಈ ಸರ್ವೆ ನಂಬರ್ ನೂರ ಹದಿನಾರು ಅರಸಿಕಟ್ಟೆ ಕಾವಲು ವ್ಯಾಪ್ತಿ ಪ್ರದೇಶದ ಯಾವುದೇ ಸ್ಥಳದಲ್ಲಿ ಈ ಕಲ್ಲು ಗಣಿಗಾರಿಕೆ ಮಾಡಲು ಸಾಧ್ಯವೇ ಇಲ್ಲ. ಸರ್ವೆ ನಂಬರ್ ನೂರ ಹದಿನಾರರಲ್ಲಿ ಅರಸಿಕಟ್ಟೆ ಕಾವಲು ವ್ಯಾಪ್ತಿ ಇದ್ದು ಒಟ್ಟು ನೂರ ಐವತ್ತೈದು ಎಕರೆ ಹೊಂದಿದೆ. ಇದರಲ್ಲಿ ಒಟ್ಟು ಹದಿನೈದು ಎಕರೆ ಜಮೀನು ಸಾಗುವಳಿ ಯಾಗಿದ್ದರೂ ಹದಿನೇಳು ಪಾಯಿಂಟ್ ಐದು ಏಳು ಹೆಕ್ಟೇರ್ನಲ್ಲಿ ಉಳಿದ ನೂರ ನಲವತ್ತೆರಡು ಬಾರ್ ಇಪ್ಪತ್ತೈದು ಎಕರೆ ಪ್ರದೇಶವನ್ನು ಘನ ಸರ್ಕಾರ ಆದೇಶ ಸಂಖ್ಯೆ ಅಪಜಿ ನೂರ ಎಂಬತ್ತೈದು ಎಫ್ ಎ ಎಫ್ ಎರಡ್ ಸಾವಿರದ ಹನ್ನೊಂದು ಬೆಂಗಳೂರು ಅಧಿಸೂಚಿಸಿ ಸದರಿ ಪ್ರದೇಶವನ್ನು ಸಂರಕ್ಷಿಸಿ ಅಭಿವೃದ್ಧಿಗೊಳಿಸುವಂತೆ ಆದೇಶಿಸಲಾಗಿರುತ್ತದೆ. ಈ ಪ್ರದೇಶಗಳನ್ನು ಸಂರಕ್ಷಿತ ಅಭಿವೃದ್ಧಿಗೊಳಿಸುವ ದೃಷ್ಟಿಯಿಂದ ಪರಿಭಾವಿತ ಅರಣ್ಯ ಪ್ರದೇಶಗಳು ಡೀಮ್ಡ್ ಫಾರೆಸ್ಟ್ ಎಂದು ಆದೇಶಿಸಿದೆ. ಇದು ಕರ್ನಾಟಕ ರಾಜ್ಯಪಾಲರ ಆದೇಶಾನುಸಾರ ಮತ್ತು ಅವರ ಹೆಸರಿನಲ್ಲಿ ಎಂ ಸತ್ಯಾವತಿ ಸರ್ಕಾರದ ಉಪ ಕಾರ್ಯದರ್ಶಿ, ಅರಣ್ಯ ಪರಿಸರ ಮತ್ತು ಜೀವಶಾಸ್ತ್ರ ಇಲಾಖೆ ಐದು ಐದು ಎರಡ್ ಸಾವಿರದ ಇಪ್ಪತ್ತೆರಡರಂದು ಸಹೀಕರಿಸಲಾಗುತ್ತದೆ. ಇದೇ ಅರಣ್ಯ ಇಲಾಖೆಯವರು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸೊಸಿ ನೆಟ್ಟು ಗಿಡ ಮರಗಳನ್ನು ಬೆಳೆಸಿದರು. ಲೋಕೇಶ ಎನ್ನುವ ವ್ಯಕ್ತಿ ಅರಣ್ಯ ಪ್ರದೇಶದಲ್ಲಿ ಉಳುಮೆ ಮಾಡಲು ಮುಂದಾದಾಗ ಅರಣ್ಯ ಇಲಾಖೆಯಿಂದ ಕೇಸು ಕೂಡ ದಾಖಲಾಗಿರುತ್ತದೆ. ಆದರೆ ಈಗ ಈ ಪ್ರದೇಶದಲ್ಲಿ ಕಲ್ಲು ಗಣಿಗಾರಿಕೆ ಕುರಿತು ಗ್ರಾಮಸ್ಥರು ಕೇಳಿದರೆ ಅರಣ್ಯ ಇಲಾಖೆಯವರು ಈ ಪ್ರದೇಶ ನಮ್ಮದು ಅಲ್ಲವೋ ಎಂದು ಕನ್ಫ್ಯೂಸ್ನಲ್ಲಿ ಇದ್ದೇವೆ ಎಂದು ಹೇಳಿ ನುಣುಚಿಕೊಳ್ಳಲು ಯತ್ನಿಸುತ್ತಾರೆ. ಅರಕಲಗೂಡು ತಾಲೂಕಿನ ಜನಪ್ರಿಯ ಶಾಸಕರಾದ ಎ ಮಂಜೂರವರು ಮತ್ತು ರಾಜ್ಯ ಸರ್ಕಾರ ನೆಹರು ನಗರದ ಗ್ರಾಮದ ಪರಿಶಿಷ್ಟ ದಲಿತ ಕುಟುಂಬಗಳಿಗೆ ನೆರವಿಗೆ ನಿಲ್ಲುವರಿ ಕಾದು ನೋಡಬೇಕು. ವರದಿ ಕುಮಾರ್ Hassan.
ಈ ತಿಂಗಳು ಹತ್ತೊಂಬತ್ತರಿಂದ ಮಕ್ಕಳು ಶಾಲೆಗೆ ಬರ್ತಾ ಇಲ್ಲ.
ಬರ್ತಾ ಇಲ್ಲ, ಬರ್ತಾ ಇಲ್ಲ.
ಈ ಬಗ್ಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಗಮನಕ್ಕೂ ತಂದಿದ್ದೀರಾ?
ತಂದಿದ್ದೀವಿ, ತಂದಿದ್ದೀವಿ, ತಂದಿದ್ದೀವಿ.
ತಮ್ಮ ಹೆಸರು?
ಡಿ ಕೆ ಮಹಾದೇವಪ್ಪ,
ನಿಮ್ಮ ಇಲ್ಲಿ ಏನು ಹುದ್ದೆ?
ಮುಖ್ಯ ಶಿಕ್ಷಕ.
ತಾವು?
ನನ್ನ ಹೆಸರು ಜಿ ಸಿ ರಾಧಮ್ಮ ಅಂತ. ನಾನು ಸಹ ಶಿಕ್ಷಕಿಯಾಗಿ ಕೆಲಸವನ್ನು ಮಾಡ್ತಿದ್ದೇನೆ. ಇಲ್ಲಿ ಮಕ್ಕಳದು ಹತ್ತೊಂಬತ್ತನೇ ತಾರೀಕಿಂದನೂ ಇಲ್ಲಿ ಕ್ರಷರ್ ಕೆಲಸ ಮಾಡೋದ್ರಿಂದ ಮಕ್ಕಳಿಗೆ ಕೆಟ್ಟ ಪರಿಣಾಮ ಬೀರ್ತದೆ. ಮತ್ತು ನೈಟು ನಿದ್ರೆ ಮಾಡಲ್ಲ, ಮಲಮೂತ್ರವಿಸರ್ಜನೆ ಮಾಡ್ಕೊಳ್ತವೆ. ಈ ಥರ ಹೇಳಿ ಮಕ್ಕಳುಗಳನ್ನ ಶಾಲೆಗೆ ಕಳಿಸ್ತಾ ಇಲ್ಲ.
ಸರ್ ನಮಸ್ತೆ, ನನ್ನ ಹೆಸರು ರಮೇಶ್ ಅಂತ, ನೆಹರು ನಗರ ಗ್ರಾಮಸ್ಥರು ನಾವು. ಈ ಮೀಡಿಯಾದಲ್ಲಿ ಮಾತಾಡೋಕ್ಕೂ ಹೆದರಿಕೆ ಆಗ್ಬಿಟ್ಟೈತೆ, ಯಾಕೆಂದ್ರೆ ಈ ಗಣಿಗಾರಿಕೆಯ ಸಮಸ್ಯೆಯಿಂದ. ಮೊನ್ನೆ ಇದೇ ಥರ ಒಂದು ಹೇಳಿಕೆ ಕೊಡ್ಲಾಗಿ ನನ್ನ ಮೇಲೆ ಕೊಣನೂರು ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ರು. ಸ್ಟೇಷನ್ಗೆ ಹೋದರೆ ಸಬ್ ಇನ್ಸ್ಪೆಕ್ಟ್ರು ಮತ್ತು ಎ ಎಸ್ ಐ ರಾಜಣ್ಣವರು ನೇರವಾಗಿ ಕೇಳ್ತಾರೆ, ಕೋರ್ಟು ವೈಲೇಷನ್ ಮಾಡಿದಿರಿ, ಕೋರ್ಟ್ ಆದೇಶ ವೈಲೇಷನ್ ಮಾಡಿದಿರಿ ಅಂತ. ಪ್ರಸ್ತುತ ಇಲ್ಲಿ ಪರಿಸ್ಥಿತಿ ಅವ್ರಿಗೆ ಗೊತ್ತಿಲ್ಲ. ಈಗ ಮೂಲತಃ ನಾವು ಉಲಿವಲ್ಲ ಮುಳುಗಡೆಯಿಂದ ಬಂದು ಇಲ್ಲಿ ನೆಲೆಸಿರೋಂಥವ್ರು. ಸರ್ಕಾರ ಒಂದು ಅಂಗನವಾಡಿ, ಒಂದು ಶಾಲೆ ಕೊಟ್ಟಿದೆ ಈ ಗ್ರಾಮಕ್ಕೆ. ಆದ್ರೆ ಇಲ್ಲಿ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಗಣಿಗಾರಿಕೆ ಮಾಡ್ತಾ ಇರೋದ್ರಿಂದ ಸೌಂಡು ಮತ್ತೆ ಧೂಳು ಬರ್ತಾ ಇದೆ, ಸಮಸ್ಯೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಇದ್ ಕಳ್ಸಿಲ್ಲ, ಮಕ್ಕಳನ್ನ ಶಾಲೆಗೆ ಕಳಿಸ್ತಾ ಇಲ್ಲ. ಇವತ್ತಿಗೆ ಹನ್ನೆರಡು ದಿವಸ ಆಗಿದೆ ಮಕ್ಕಳು ಶಾಲೆಗೆ ಬಂದು. ಮಾಸ್ಟರ್ ಟೀಚರ್ಗಳು ಬರ್ತಾರೆ, ಕೂತಿರ್ತಾರೆ, ಹೋಗ್ತಾರೆ. ನಿನ್ನೆ ತಹಶೀಲ್ದಾರರು ಮತ್ತೆ ಫಾರೆಸ್ಟ್ ಇಲಾಖೆಯವರು ಮತ್ತೆ ಬಿ ಒ ಶಾಲಾ ಸ ಇಲಾಖೆ ಶಿಕ್ಷಣ ಇಲಾಖೆ ಬಿ ಒ ಸಾಹೇಬರು ಬಂದಿದ್ರು. ಫಾರೆಸ್ಟ್ನವ್ರನ್ನ ನಾವು ಕೇಳಿದ್ರೆ, ಅಲ್ಲ ಸರ್, ಐವತ್ತೇಳು ಪಾಯಿಂಟ್ ಐವತ್ತೇಳು ಹೆಕ್ಟೇರ್ ಅಂದ್ರೆ ನೂರ ನಲವತ್ತೆರಡು ಎಕರೆ ಡೀಮ್ಡ್ ಫಾರೆಸ್ಟ್ ಇದೆ, ನೀವು ನೋಡಿದ್ರೆ ಏನು ಆಕ್ಷನ್ ತಗೋತಾ ಇಲ್ವಲ್ಲ ಸರ್ ಅಂದ್ರೆ ಜಾಯಿಂಟ್ ಸರ್ವೆ ಆಗಿದೆ, ವರದಿ ಬಂದಿಲ್ಲ ಅಂತ ಸೂಕ್ಷ್ಮವಾಗಿ ಹೇಳ್ತಾರೆ. ಇಲ್ಲಿ ನೋಡಿದ್ರೆ ಸರ್ವೆ ನಂಬರ್ ನೂರ ಹದಿನಾರರಲ್ಲಿ ಗಣಿಗಾರಿಕೆ ಕೊಟ್ಟು ಅವರ ಅದ್ದೂರಿಯಾಗಿ ಗಣಿಗಾರಿಕೆ ಮಾಡ್ಕೊಂಡು ಧೂಳು, ಬ್ಲಾಸ್ಟು. ನಿನ್ನೆ ಸಂಜೆ ಆರೂವರೆಯಲ್ಲಿ ಎರಡು ಬ್ಲಾಸ್ಟ್ ಆಯ್ತು ಸರ್, ನೋಡಕ್ ಭಯ ಆಯ್ತಿತ್ತು, ಅಷ್ಟು ಆಸ್ಟ್ರಮೆಟಿಕ್ ಬ್ಲಾಸ್ಟ್ ಮಾಡ್ತಾರೆ. ಇಪ್ಪತ್ನಾಲ್ಕು ಗಂಟೆ ಸೌಂಡ್ಸ್ ಇರುತ್ತೆ. ನಮಗೆ ಸಮ ಗ್ರಾಮಕ್ಕೆ ಸಮಸ್ಯೆ ಆಗಿದೆ. ಸ- ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನೇ ಹೇಳಿದ್ರು ಪ್ರಯೋಜನ ಆಗ್ತಾ ಇಲ್ಲ. ಹಂಗಾಗಿ ನಿಮ್ಮ ಮೂಲಕನಾರು ಸರ್ಕಾರ ಗ- ಕಣ್ತೆರೆದು ಈ ಗ್ರಾಮದ ಸಮಸ್ಯೆ ಬಗೆಹರಿಸ್ಬೇಕು ಅಂತ ನಾವು ಈ ಮೂಲಕ ಗ್ರಾಮಸ್ಥರುಗಳು ಒತ್ತಾಯ ಮಾಡ್ತಾ ಇದೀವಿ. ಏನ್ ಏನೇ ಹೇಳಿದ್ರು ಗಣಿಗಾರಿ ಗಣಿಗಾರಿಕೆ ಮಾಲೀಕರಿಗೆ ಅರ್ಥ ಆಗ್ತಾ ಇಲ್ಲ ಗ್ರಾಮದ ಪರಿಸ್ಥಿತಿ. ಒಟ್ಟಿಗೆ ಅವ್ರಿಗೇನು ಗಣಿಗಾರಿಕೆ ಮಾಡಬೇಕು ಅಷ್ಟೇ. ಈಗ ನಾವು ಮಾತಾಡ್ತಿದೀವಿ ಅಂದ್ರೆ ನಮ್ಮ ಮೇಲೆ ಕೋರ್ಟ್ ಆದೇಶ ವೈಲೇಷನ್ ಆಗಿದೆ ಅಂತ ಕಂಪ್ಲೇಂಟ್ ಕೊಡ್ತಾರೆ ಹೋಗೋಗಿ. ಯಾವ ಕಡೆನೂ ಸಮಸ್ಯೆ ಆಗಿದೆ. ಗ್ರಾಮದವ್ರಿಗೆ ಬೇಕಾದಷ್ಟು ದುಡ್ಡು ಕೊಟ್ಟಿದ್ದೀವಿ, ಕಾಸು ಕೊಟ್ಟಿದ್ದೀವಿ ಅಂತ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಹಂಗಾಗಿ ಸಮಸ್ಯೆ ಆಗಿದೆ. ಸರ್ಕಾರದವರು ದಯಮಾಡಿ ಇದೊಂದು ಸಮಸ್ಯೆನ ನಮ್ಗೆ ಇತ್ಯರ್ಥ ಮಾಡ್ಕೊಡ್ಬೇಕು. ನಮ್ಮನ್ನ ಮುಳುಗಡೆಯಿಂದ, ಹೇಮಾವತಿ ಡ್ಯಾಮಿಂದ ಮುಳುಗಡೆ ಮಾಡಿ ಇಲ್ಲಿ ತಂದು ಹಾಕಿದ್ದಾರೆ. ಬೇಕಾದ್ರೆ ಇಲ್ಲಿಂದನೂ ಒಕ್ಲೆಬ್ಸಿದ್ರೆ ನಾವು ಬೇರೆ ಕಡೆ ಹೋಗ್ತೀವಿ, ಅವ್ರಿಗೆ ಗಣಿಗಾರಿಕೆ ಮಾಡ್ಕ ಮಾಡಿ ಮಾಡ್ಲಿಕ್ಕೆ ಬಿಟ್ಕೊಡ್ಲಿ, ನಮ್ಗೇನ್ ಸ ಬೇಜಾರಿಲ್ಲ, ಆಯ್ತಾ? ಇಲ್ಲ ಅಂದ್ರೆ ಗಣಿಗಾರಿಕೆ ನಿಲ್ಲಿಸ್ಲಿ, ಆ, ಗಣಿಗಾರಿಕೆ ನಿಲ್ಲಿಸ್ಲಿ, ನಮ್ಮ ಗ್ರಾಮಕ್ಕೆ ಸಹಾಯ ಮಾಡ್ಲಿ. ಓದ ಅಂತ ಮಕ್ಕಳು ಹಾದಿಲ್ ಬೀದಿಲ್ ಓಡಾಡ್ತಾ ಇದಾವೆ, ಹದಿನಾರು ಮಕ್ಳಿದಾವೆ, ಶಾಲೆಗೆ ಮಕ್ಳು ಬರ್ತಾ ಇಲ್ಲ. ಪ್ರತಿದಿನ ಸಮಸ್ಯೆ ಆಗಿದೆ, ಪ್ರತಿದಿನ ಧೂಳು, ಬ್ಲಾಸ್ಟು, ಬ್ರೇಕರು ತುಂಬಾ ಸಮಸ್ಯೆ ಆಗಿದೆ. ಹಂಗಾಗಿ ದಯಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು ಅಥವಾ ನಮ್ಮ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು, ತಾಲೂಕು ಅಧಿಕಾರಿಗಳು, ಆ, ದಯವಿಟ್ಟು ಆ, ನಮ್ಮ ಉಸ್ತುವಾರಿ ಸಚಿವರು ಅಥವಾ ನಮ್ಮ ಘನ ಸರ್ಕಾರ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ನಮಗೆ ಸಹಾಯ ಮಾಡ್ಬೇಕು ಅಂತ ಕೇಳ್ಕೊತೀವಿ.